ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ.
ಸ್ಥಾಪನೆ ಕಾರ್ಯಕ್ರಮದಲ್ಲಿ ಬೆಂಗಳೂರದಾಗಿದ್ದಾಗ ಸತೀಶಣ್ಣ ಜಾರಕಿಹೊಳಿ ಹೇಳಿದ್ರು, ಇವತ್ತ ಇಲ್ಲಿ ಒಂದ ಬೆಳಗ್ಗೆ ಹನ್ನೊಂದು ಗಂಟೆಗೆ ಇಲ್ಲಿ ಕಾರ್ಯಕ್ರಮ ಚಾಲೂ ಮಾಡಿ ಮುಂದಿನ ಚಿಕ್ಕೋಡಿಯಲ್ಲಿ ಏನೇನು ಡೆವಲಪ್ಮೆಂಟ್ ಆಗ್ಬೇಕೈತೆ ಅದನ್ನ ಬಗ್ಗೆ ಚರ್ಚೆ ಮಾಡುವಂತ ಅವರ ಹೋದ ವಾರ ಒಂದು ಡೇಟ್ ನಿಗದಿತ ಮಾಡಿದ್ರು. ಸಂಘದವ್ರು ಎಲ್ಲರೂ ಕೂಡಿ ಸುಮಾರು ಒಂದ ಎಂಟು ತಿಂಗಳಿಂದ ಹೆಚ್ಚಿನ ಪ್ರಯತ್ನದಿಂದ ಇಲ್ಲಿ ಒಂದು ಚಿಕ್ಕೋಡಿದಲ್ಲಿ ಮುಂದಿನ ದಿನಮಾನದಾಗ ಯಾವ ರೀತಿ ಒಂದು ಜಿಲ್ಲೆ ಆಗ್ತೈತಂತ ಅವ್ರು ಏನು ಒಂದು ಆಲೋಚನೆ ಮತ್ತು ಒಂದು ಏನು ವಿಚಾರ ಮಾಡಿದವರು, ಆ ತಕ್ಕಂತ ಇಲ್ಲಿ ಸುಮಾರು ಬರೀ ಚಿಕ್ಕೋಡಿದಲ್ಲಿ ನಾಲ್ಕು ಸಾವಿರ ನಾಲ್ಕುನೂರ ನಲ್ವತ್ನಾಲ್ಕು ಇವತ್ತ ಬರೀ ಚಿಕ್ಕೋಡಿದಾಗ ಎಂಪ್ಲಾಯೀಸ್ ಅದಾರು. ಇಡೀ ನಮ್ಮ ಪಾರ್ಲಿಮೆಂಟ್ಲಿ ಪಾರ್ಲಿಮೆಂಟ್ ನಲ್ಲಿ ಸುಮಾರು ಹದಿನಾರು ಸಾವಿರ ಆರ್ನೂರ ಎಪ್ಪತ್ತಾರು ಇವತ್ತ ಎಂಪ್ಲಾಯೀಸ್ ಇವತ್ತ ನಮ್ಮ ಇಡೀ ಪಾರ್ಲಿಮೆಂಟ್ದಾಗ ಅದಾರ. ಸೊ ಇಲ್ಲಿ ಸುಮಾರು ನಾಲ್ಕು ಸಾವಿರ ನಾಲ್ಕುನೂರ ನಲ್ವತ್ನಾಲ್ಕು ಏನ್ ಇವತ್ತ ಎಂಪ್ಲಾಯೀಸ್ ಕೆಲಸ ಮಾಡಕತ್ತಾರು, ಅವ್ರಿಗೆ ಮುಂದಿನ ಇವತ್ತ ಅವ್ರ ಹುಡುಗರಿಗಾಗ್ಲಿ ಇವತ್ತ ಅವ್ರ ಸುಮಾರು ನನ್ ಜೋಡಿ ಚರ್ಚೆ ಮಾಡುವಾಗ ಇಲ್ಲಿ ಒಂದ ಸುಂದರವಾಗಿ ಕಾಂಪ್ಲೆಕ್ಸ್ ಕಟ್ಟಿ ಮುಂದಿಲ್ಲಿ ಒಳಗಡೆ ಒಂದು ಬ್ಯಾಡ್ಮಿಂಟನ್ ಹಾಲ್ ಆಗ್ಲಿ, ಸ್ಪೋರ್ಟ್ಸ್ ಕ್ಲಬ್ ಆಗ್ಲಿ, ಕೆಳಗಡೆ ಅವ್ರಿಗೆ ಹೇಳಿನಿ ಒಂದು ಸ್ವಿಮ್ಮಿಂಗ್ ಪೂಲ್ ಆಗ್ಲಿ, ಈ ರೀತಿ ನಮ್ಮ ಇಂಜಿನಿಯರ್ ಕೂಡ ಎದುರು ರೀತಿ ಡಿಸೈನ್ ಮಾಡಿದರು. ಜಿಲ್ಲಾ ಮಂತ್ರಿಯವರು ಕೂಡ ಸುಮಾರು ಈಗ ಒಂದೂವರೆ ಕೋಟಿ ರೂಪಾಯಿ ಕೊಟ್ಟ ಇವತ್ತೇನ ಅಡಗಲ್ ಕಾರ್ಯಕ್ರಮ ಇಟ್ಟಿದರು. ನಾ ಈ ಸಂದರ್ಭದಲ್ಲಿ ಅವ್ರು ವಿನಂತಿ ಮಾಡ್ತೀನಿ, ಬರೇ ಇವ್ರು ಹೇಳಿದ್ರು ಎರಡ್ ಲಕ್ಷ ಎರಡು ಕೋಟಿ ಹೇಳಿದ್ರು, ಐವತ್ತು ಲಕ್ಷ ಹೇಳಿದ್ರು, ಸುಮಾರು ಜಿಲ್ಲಾ ಮಂತ್ರಿ ಐದು ಕೋಟಿ ಕೊಟ್ಟ ಫಸ್ಟ್ ಕ್ಲಾಸ್ ಓಪನಿಂಗ್ ಅವ್ರ ಕಡೆಯಿಂದ ನಮ್ಮ ಪ್ರಿಯಾಂಕಾ ಜಾರಕಿಹೊಳಿ ಕಡೆಯಿಂದ ಇದು ಓಪನಿಂಗ್ ಆಗ್ಬೇಕಂತ ನಾ ಈ ಸಂದರ್ಭದಲ್ಲಿ ಹೇಳಿ, ಸನ್ಮಾನ್ಯ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರು ಎಲ್ಲರೂ ಕೂಡಿ ನಮ್ಮ ನಾಯಕರ ಈ ಭಾಗದಾಗ ಸತತವಾಗಿ ಡೆವಲಪ್ಮೆಂಟ್ ವಿಷಯದಾಗ ಸಾಕಷ್ಟು ಒಂದು ಕಾಳಜಿ ವಹಿಸಿ ಈ ಭಾಗದಾಗ ಅಭಿವೃದ್ಧಿ ಮಾಡ್ಕೊಂತ ಬಂದಿದ್ದರು. ನಾ ಮೊನ್ನೆ ಅವರು ಆಫೀಸಿಂದ ಫೋನ್ ಬಂದಿತ್ತು, ಪ್ರಿಯಾಂಕಾ ಜಾರಕಿಹೊಳಿ ಆಫೀಸ್ ಫೋನ್ ಬಂದಾಗ ಸುಮಾರು ಚಿಕ್ಕೋಡಿ ಇವತ್ತೇನ್ ಸರ್ಕಲ್ ಐತಿ, ಸುಮಾರು ಹದಿನಾರು ಲಕ್ಷ ಅನುದಾನದಾಗ ಅವರ ಎಂ ಪಿ ಗ್ರಾಂಟ್ದಾಗ ಇವತ್ತ ಸಿ ಸಿ ಟಿವಿ ಕ್ಯಾಮೆರಾ ಕುಣ್ಸಿ ನಾಲ್ಕು ಬಾಜು ಚಿಕ್ಕೋಡಿ ನಿಪ್ಪಾಣಿ ಆಗ್ಬೋದು, ನಿಪ್ಪಾಣಿ ಕಾಗವಾಡ ರೋಡ್ ಎಲ್ಲ ಕಡೆ ಸಿ ಸಿ ಟಿವಿ ಕ್ಯಾಮೆರಾ ಕುಣ್ಸುವ ನಾಳೆ ಮುಂದಿನ ಆಗಸ್ಟ್ ತಾರೀಕು ಆಗಸ್ಟ್ ಹದಿನೈದಕ್ಕೂ ಕೂಡ ಅದು ಉದ್ಘಾಟನೆ ಕಾರ್ಯಕ್ರಮ ಇಡ್ತೀವಿ ಅಂತ ಈ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ಹೇಳಿ, ಈ ಕಾರ್ಯಕ್ರಮ ಯಶಸ್ವಿಯಾಗ ಜಿಲ್ಲಾ ಮಂತ್ರಿ ಆಗ್ಲಿ ಹಾಗೂ ಪ್ರಕಾಶ್ ಅಣ್ಣ ಹುಕ್ಕೇರಿ ಈ ಭಾಗದಾಗ ಹೆಚ್ಚಿನ ಕಾಳಜಿ ವಹಿಸಿ ಇವತ್ತ ಅವರು ಪಿ ಡಬ್ಲ್ಯೂ ಡಿ ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲೆಲ್ಲಿ ರೋಡ್ ಬರುತ್ತಾವ ಅದನ್ನ ಮೇಂಟೆನೆನ್ಸ್ ಆಗ್ಲಿ ಹೆಚ್ಚಿನ ಕಾಳಜಿ ಅವರು ಕೂಡ ವಹಿಸಿದರು. ನಮ್ಮ ಚಿಕ್ಕು ನಮ್ಮ ಕಾಗವಾಡದಿಂದ ವಿಶೇಷವಾಗಿ ನಮ್ಮ ಗೋಟೂರ್.
ಮತ್ತು ಹೆಚ್ಚು ಕಮ್ಮಿ ಐದು ಕೋಟಿ ಅನುದಾನದಲ್ಲಿ ಒಂದು ಗುರಿ ಇದೆ. ಈಗ ಎಲ್ಲ ಒಂದೂವರೆ ಕೋಟಿ ಇಲಾಖೆಯಿಂದ ಕೊಟ್ಟಿದ್ದೀವಿ, ಇನ್ನೂ ಒಂದೂವರೆ ಕೋಟಿ ಅಂತ ಭರವಸೆ ಕೊಟ್ಟಿದ್ದೀವಿ. ಈಗ ಐವತ್ತಾಗಿದೆ, ನಿಮ್ಮದು ಐವತ್ತಾಗಬೇಕು.
ಆಮೇಲೆ ಐವತ್ತು ಐವತ್ತು ಎಮ್ ಎಲ್ ಸಿ ಐವತ್ತು ಎಮ್ ಎಲ್ ಎ ಐವತ್ತು ಅಂದ್ರೆ ಐದು ಕೋಟಿ ಲೆಕ್ಕ. ಯಾಕೆ ನನಗೆ ಇಡೀ ರಾಜ್ಯ ಕೊಡಬೇಕಾಗಿದೆ, ಬರೀ CHIKKODI ಒಂದು ಕೊಡಬೇಕಾಗಲ್ಲ. ಹಿಂಗಾಗಿ ಐದು ಕೋ ಇನ್ನೂ ಒಂದೂವರೆ ಕೋಟಿ ಕೊಡ್ತೀವಿ ಅಂತ ಹೇಳಿದ್ದೀವಿ, ಕೊಡ್ತೀವಿ. ಆದಷ್ಟು ಬೇಗ ಕಟ್ಟಡ ಪೂರ್ಣಗೊಳ್ಳಿ, ಒಳ್ಳೆಯ ಗುಣಮಟ್ಟದ ಕಟ್ಟಡ ಆಗಲಿ. ಕಟ್ಟಡ ಆದಮೇಲೆ ಭಾಳಷ್ಟು ನಿಮ್ಮ ಸಮಸ್ಯೆಗಳು, ಭಾಳಷ್ಟು ನೌಕರ ಸಮಸ್ಯೆ ಇದೆ, ಈ ಭಾಗದ ಜನರ ಸಮಸ್ಯೆ ಇದೆ, ಚರ್ಚೆ ಮಾಡಲಿಕ್ಕೆ ಒಂದು ನಿಮ್ಗೆ ಶಾಶ್ವತ ಕಟ್ಟಡ ಆಗ್ತದೆ. ಸೊ ಇನ್ನು ಕಾಂಪ್ಲೆಕ್ಸ್ ಆಗೋದ್ರಿಂದ ಭಾಳಷ್ಟು ವ್ಯಾಪಾರ ವಹಿವಾಟ, ಭಾಳಷ್ಟು ಜನಕ್ಕೆ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಡ್ಲಿಕ್ಕೆ ನಿಮ್ಮ ನೌಕರ ಭವನ ತನ್ನದೇ ಆದ ಪಾತ್ರ ಕೂಡ ನಿರ್ವಹಿಸಲಿದೆ. ಹಾಗಾಗಿ ನೀವು ಒಳ್ಳೆ ಕೆಲಸ ಮಾಡ್ತಿದ್ರಿ, ನಾವು ಸಹಕಾರ ಮಾಡ್ತಾ ಇದೀವಿ. ಮತ್ತು ನೀವು ಯಾರು ಒಳ್ಳೆಯವ್ರು ಮಾಡ್ತಾರೋ ಅವ್ರು ಗುರುತಿಸುವಂಥ ಕೆಲಸ ನಿಮ್ಮಿಂದನೂ ಆಗ್ಬೇಕು. ಹಾ, ಒಳ್ಳೆಯವ್ರು ಯಾರ್ದಾರ, ಯಾರು ನಮ್ಮ ಪರವಾಗಿದ್ದಾರ, ಯಾರು ನಮ್ಮನ್ನ ಬಹುಶಃ ಭಾಳ ದಿನಗಳ ಐತಿ ಇದು. ಎಲ್ಲ ಸರ್ಕಾರ ಎಲ್ಲಾರು ಬಂದಾಗ ಇದ್ ರಿಕ್ವೆಸ್ಟ್ ಇತ್ತ, ನೀವು ಅರ್ಜಿ ಕೊಟ್ಟಿರಲ್ಲ, ಕಾಯಂ ಅರ್ಜಿ ಒಂದು ಕೊಡ್ದಾರ. ಎಲೆಕ್ಷನ್ ಬಂದಾಗ ಅರ್ಜಿ ಕೊಡುವಂತ ವಾಡಿಕೆ. ಹ್ಮ್ ಈಗ ಅದ ಬಹಳ ದಿವಸಗಳ ನಂತರ ಅದು ನಾವು ಚುನಾವಣೆ ನಿಲ್ಲೋ ಪೂರ್ವದಲ್ಲೇ ಸ್ಯಾಂಕ್ಷನ್ ಮಾಡಿದ್ವಿ. ನಾನು ಮಂತ್ರಿ ಆಗಿದ್ದೆ, ನಾವು ಕೂಡ ಇಲ್ಲಿ ಎಂ ಪಿಗೆ ನಿಲ್ತೀವಿ ಅಂತ ನಾನು ಕೂಡ ಆ ಸಂದರ್ಭದಲ್ಲಿ ನೋಡಕ್ ಕೂಡ ಗೊತ್ತಿರಲ್ಲ. ಆದ್ರೂ ಕೂಡ ನೌಕರ ಸಂಘ ಕಟ್ಟಡ ಆಗ್ತದೆ, ಒಳ್ಳೇದಾಗ್ಲಿ ಅಂತ ನಾವು ಮಾಡಿದ್ವಿ. ಇದಾಗ್ಲಿಕ್ಕೆ ಇನ್ನೊಬ್ರು ಕಾರಣ ಕೂಡ ಇದ್ದಾರೆ.